ಇತಿಹಾಸ, ಕಾಂಗ್ರೆಸ್ ಪಕ್ಷದ ಇತಿಹಾಸ, ಈ ದೇಶದ ಇತಿಹಾಸ ಅಂತೇಳಿ. ಈ ಭಾರತೀಯ ಜನತಾ ಪಕ್ಷದವ್ರ ಇತಿಹಾಸನೇ ಇಲ್ಲ. ಅವ್ರಿಗೆ ಇತಿಹಾಸ ಅಂದ್ರೆ ಮೋದಿ. ಇವತ್ತು ಭಾರತೀಯ ಜನತಾ ಪಕ್ಷ ಅಂತ ಹೇಳೋದೇ ಇಲ್ಲ. ಅವ್ರು ಹೇಳೋದೇನು? ಮೋದಿ, ಮೋದಿ, ಮೋದಿ. ಮೊನ್ನೆ ಒಂದು ಮಾತನ್ನು ಹೇಳ್ತಾರೆ ಮೋದಿ ಅವರು, is bar ಚಾರ್ ಸೋ ಪಾರ್ ಅಂತ. Is bar ನಾವೆಲ್ಲ ಹೇಳೋಣ, is bar ಗಡಿ ಪಾರ್ ಅಂತ. ಬಿಜೆಪಿ ಗಡಿ ಪಾರ್ ಮಾಡಿ ತೋರಿಸಲೇಬೇಕಿದೆ. ಯಾಕಂದ್ರೆ ನಮ್ಮ ಎಲ್ಲ ವೇದಿಕೆ ಮೇಲೆ ಕೂತಂತ ಹಿರಿಯ ನಾಯಕರು, ಅನುಭವಿಗಳು ಬಹಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಅವರು ಭಾರತೀಯ ಜನತಾ ಪಕ್ಷದ ಮೇಲೆ ಮತವನ್ನು ಕೇಳೋದಿಲ್ಲ, ಮೋದಿಯವರ ಹೆಸರ ಮೇಲೆ ಮತವನ್ನು ಕೇಳುವಂಥದ್ದು. ಅವರ ಅಭ್ಯರ್ಥಿಗಳು ಕೂಡ ನೋಡ್ರಿ, ನೀವು ಎಲ್ಲೋದ್ರು ಇನ್ನೊಂದು ಸಾರಿ ಮೋದಿಯವರಿಗೆ ಓಟು ಕೊಡ್ರಿ ಅಂತ ಕೈ ಮುಗಿತಾರೆ. ಆದ್ರೆ ಇಲ್ಲಿ ನಮ್ಮ ಸಂಯುಕ್ತ ಕೇಳಿದ್ದೇನು, ಇನ್ನೊಂದು ಸಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಕೊಡ್ರಿ ಅನ್ನೋ ಮಾತನ್ನ ಕೈ ಎತ್ತಿ ಇವತ್ತು ಹೇಳುವಂತ ಮಾತನ್ನು ನಮ್ಮ Samyukta Patil ಅವರು ಹೇಳ್ತಾರೆ. ನಾನು ನನ್ನ ಸೋದರಿ Samyukta Patil ಅವರಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ವೇದಿಕೆ ಮುಖಾಂತರ ನಾನು ಬಹಳಷ್ಟು ಇತಿಹಾಸಕ್ಕೆ ಹೋಗೋದಿಲ್ಲ, ಎಲ್ಲೆಲ್ಲೋ ಹೋಗಿ ಮಾತಾಡಕ್ ಹೋಗೋದಿಲ್ಲ. ಹುನಗುಂದ ಮತಕ್ಷೇತ್ರ ಇದು ನಿನ್ನ ತವರ ಮನೆ ಅನ್ನೋ ಮಾತನ್ನು ನಾನು ಈ ವೇದಿಕೆ ಮುಖಾಂತರ ಇವತ್ತು ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದು ಹುನಗುಂದ ಮತಕ್ಷೇತ್ರದ ನಿನ್ನ ತವರ ಮನೆ. ಬಹಳಷ್ಟು ಜನ ಪ್ರಶ್ನೆ ಮಾಡಿದಾರ, ಉತ್ತರ ಕೊಟ್ಟಿದ್ದಿ ಧೈರ್ಯ ಅಂತ ನಾನು ಹೆಮ್ಮೆ ಇದೆ ನಿನ್ನ ಬಗ್ಗೆ. ವಿದ್ಯಾವಂತರಿದ್ದಾಳೆ, ಛಲವಂತಿದ್ದಾಳೆ, ಮುಂದೆ ಏನಾದ್ರೂ ಮಾಡಬೇಕು ಅನ್ನೋದು ಆಸಕ್ತಿ ಉಳ್ಳಂಥವ್ರು ನಮಗೆ ಇವತ್ತು ರಾಜಕಾರಣಿಗಳು ಬಹಳಷ್ಟು ಅವಶ್ಯಕತೆ ಇದ್ದಾರೆ.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಇವತ್ತು ನನ್ನ ಹುನಗುಂದ ಮತಕ್ಷೇತ್ರದ ಬಂಧುಗಳಿಗೆ ಕಳೆದ ಇಪ್ಪತ್ತು ವರ್ಷದಿಂದ ಸಂಸದರಾದಂಥ ಸನ್ಮಾನ್ಯ Gaddigowdar ಇವತ್ತು ಬಾಗಲಕೋಟೆ ಜಿಲ್ಲೆಗೆ ಏನೂ ಕೊಡುಗೆ ಇಲ್ಲ, ಇನ್ನು ಹುನಗುಂದ ಮತಕ್ಷೇತ್ರಕ್ಕೆ ಏನು ಕೊಡುಗೆಯನ್ನ ಕೊಟ್ಟಿದ್ದಾರೆ ಅಂತ ನಾನು ಬಹಿರಂಗ ಸವಾಲನ್ನ ಸನ್ಮಾನ್ಯ ಗದ್ದಿಗೌಡರಿಗೆ ನಾನು ಇಲ್ಲಿ ಹಾಕಕ್ಕೆ ಬಯಸ್ತೀನಿ. ಒಂದು ಕೊಡುಗೆ, ಒಂದು ಕೊಡುಗೆ ನಾಲ್ಕು ಬಾರಿ ಗೆಲ್ಲಿಸಿದ್ರಲ್ಲಪ್ಪ ನಿಮಗೆ ಈ ಜಿಲ್ಲೆಯಲ್ಲಿ, ನಾಲ್ಕು ಬಾರಿ ಸಂಸದರು, ನಾಲ್ಕು ಬಾರಿ ಸಂಸದರು. ಏನು ಕೊಡುಗೆ ಇದೆ ಇವತ್ತು ಜಿಲ್ಲೆಗೆ?
ಇದೀಗ ಹಿರಿಯರು ಮಾತಾಡಿದ್ರು, ಒಂದು ರೇಲ್ ಮಾರ್ಗ ತರಕಾಗ್ಲಿಲ್ಲ. ಹಣೆ ಬರ ಕುಡ್ಚಿಟಿವ್ ರಾಯಚೂರು. ನಮ್ಮ ಇಲ್ಲೇ ಕುಂತಾನ ಬಸಣ್ಣ ಕಮಾರ್ ಅವರು ಹೋರಾಟಗಾರರು. ಆಲಮಟ್ಟಿ, ಕೊಪ್ಪಳ ಆಲಮಟ್ಟಿ, ಹೊಸಪೇಟೆ ಆಲಮಟ್ಟಿ. ಇವತ್ತು ರೇಲ್ ಮಾರ್ಗ ಕುಷ್ಟಗಿವರೆಗೆ ಬಂದಿದೆ. ಕುಷ್ಟಗಿಯಿಂದ ಮುದುಗಲ್ಲಿಗೆ ಹೋಗ್ತಾ ಇದೆ. ಕುಷ್ಟಗಿಯಿಂದ ಇಳಕಲ್ ಎಷ್ಟಪ್ಪ, ಇಳಕಲ್ಲಿಂದ ಮುದುಗಲ್ ಎಷ್ಟಪ್ಪ, ಹಿಂಗೆ ಬಂದು ಇಳಕಲ್ಲಿಗೆ ಬಂದು ಇಳಕಲ್ಲಿಂದ ಮುದುಗಲ್ಲಿಗೆ ಮಾಡಿದ್ರ ನಿಮ್ಮ ಅಪ್ಪನ ಮನೆ ಗಂಟು ಹೋಗಿತ್ತನಪ್ಪ ಗದ್ದಿಗೌಡ ಹೋಗಿತ್ತು. ಅಲ್ಲಿ ಕರಡಿ ಸಂಗಣ್ಣವರು ಬೆನ್ನತ್ತಿ ಆ ಕುಷ್ಟಗಿ ರೈಲು ಮಾರ್ಗವನ್ನು ಮಾಡಿಸಿದ್ರು. ಅದನ್ನೇ ಇಲ್ಲಿ ಮಾಡಿಸೋದಕ್ಕೆ ತಾಕತ್ತು ಬೇಕು, ಅದಕ್ಕೆ ತಾಕತ್ತು ಅಂತಾರ. ಅದಕ್ಕೆ ನಾನು ಮಾತಾಡ್ತಿರ್ತೀನಿ ಅವಾಗ ಅವಾಗ, ಯಾವ್ದ ಮಾತಾಡೋದಕ್ಕೆ ತಾಕತ್ತು ಬೇಕು, ಅದಕ್ಕೆ ದಮ್ಮ ಬೇಕು. ನಾ ದಮ್ ಹೈ ನಾ ತಾಕತ್ ಹೈ, इसके साथ क्या करेंगे भाई, ना आगे ना पीछे.